MYSURU MADHYAMAವನ್ನು ವೀಕ್ಷಿಸ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೂ ಸ್ವಾಗತ. ವೀಕ್ಷಕರ, ಇವತ್ತಿನಿಂದ ಸಿನಿಮಾ ರಂಗದ 100 ಡೇಸ್ ಕಂಪ್ಲೀಟ್ ಮಾಡಿದಂಥ ಅನೇಕ ಚಿತ್ರಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಕನ್ನಡ ಚಿತ್ರರಂಗದಲ್ಲಿ ಅನೇಕ ನಾಯಕ ನಟರ ಸಿನಿಮಾ 25 ವಾರಗಳ ಪ್ರದರ್ಶನವನ್ನು ಕಂಡಿದೆ, 100 ದಿನಗಳ ಪ್ರದರ್ಶನವನ್ನು ಕಂಡಿದೆ ಮತ್ತು ಭರ್ಜರಿ ಜಯವನ್ನು ಕೂಡ ಸಾಧಿಸಿದೆ. ಅದೇ ಪಟ್ಟಿಯಲ್ಲಿ ಸೇರುವಂತಹ ಪ್ರಮುಖವಾದ ಸಿನಿಮಾ ಅಂತ ಹೇಳಿದ್ರೆ ನಮ್ಮೂರ ಮಂದಾರ ಹೂವೆ. ಹೌದು, ಇದೊಂದು ಕ್ಲಾಸಿಕ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಆಗಿದ್ದು, ಈ ಸಿನಿಮಾವು 1996ರಲ್ಲಿ ಬಿಡುಗಡೆಯಾದಂತಹ ವರ್ಷಾಂತ್ಯದ ಸಿನಿಮಾದಲ್ಲಿ ಅತ್ಯುತ್ತಮ ಸಿನಿಮಾ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿತ್ತು. ಈ ಸಿನಿಮಾವನ್ನ ನಿರ್ದೇಶಕರಾದಂತಹ ಸುನೀಲ್ ಕುಮಾರ್ ದೇಸಾಯಿ ಅವರು ನಿರ್ದೇಶನವನ್ನ ಮಾಡಿದ್ರೆ, ಈ ಸಿನಿಮಾಗೆ ಮ್ಯೂಸಿಕ್ ಅನ್ನ ಇಳೆಯರಾಜ ಅವರು ನೀಡಿದರು. ಇನ್ನು ಈ ಚಿತ್ರದ ನಿರ್ಮಾಣವನ್ನ ಜಯಶ್ರೀ ದೇವಿ ಅವರು ನಿರ್ಮಾಣ ಮಾಡಿದ್ರೆ, ಈ ಸಿನಿಮಾದ ಓವರ್ ಆಲ್ ಹಿಡಿತವನ್ನ ಕಥೆಯ ಮೂಲಕವೇ, ಕೇವಲ ಚಪ್ಪಾಳೆಯ ಮೂಲಕವೇ ತಗೊಂಡು ಹೋಗಿದ್ದು ವಿಶೇಷವಾದ ಸಂಗತಿ ಅಂತಾನೆ ಹೇಳ್ಬೋದು. ಈ ಚಿತ್ರದಲ್ಲಿ ಶಿವರಾಜ್ ಕುಮಾರ್, ರಮೇಶ್ ಅವರು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ರೆ, ಮುಖ್ಯ ಸ್ತಂಭವಾಗಿ ಕಂಡಂತಹ ನಟಿ ಅಂತ ಹೇಳಿದ್ರೆ ಅದು ಪ್ರೇಮ ಅವರು. ಈ ಮೂರು ಪಾತ್ರಗಳು ಕೂಡ ಕಥಾಹಂದರದಲ್ಲಿ ಪ್ರಮುಖವಾದ ಸ್ಥಾನಮಾನಗಳನ್ನು ಪಡ್ಕೊಂಡಿದ್ರೆ, ಅದರಲ್ಲಿ ಬರುವಂತಹ ಸುಧಾ ಎನ್ನುವ ಪಾತ್ರ ಸುಮನ್ ಅಗರ್ಕರ್ ಅವರು ಮಾಡಿದ್ದಾರೆ. ಇದು ಕೂಡ ಒಂದು ಪ್ರಮುಖವಾದ ಪಾತ್ರ ಅಂತಾನೆ ಹೇಳಬಹುದಾಗಿದೆ. ಈ ಒಂದು ವಿಶೇಷ ಚಿತ್ರದ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಕಥೆಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೇನೆ. ವೀಕ್ಷಕರೇ, ನಮ್ಮೂರ ಮಂದಾರ ಹೂವೆ ಸಿನಿಮಾದ ಕೆಲವು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತಿಳಿಸೋದಕ್ಕೂ ಮೊದಲು ನಿರ್ದೇಶಕ ಸುನೀಲ್ ಕುಮಾರ್ ದೇಸಾಯಿ ಅವರ ಕೆಲವು ವಿಚಾರಗಳನ್ನ ನಿಮಗೆ ಬಿಚ್ಚಿಡ್ತೇನೆ. ನಿರ್ದೇಶಕ ಸುನೀಲ್ ಕುಮಾರ್ ದೇಸಾಯಿ ಅವರು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು ಅಂದಿನ ಅತ್ಯುತ್ತಮ ನಿರ್ದೇಶಕರಾಗಿದ್ದಂತಹ ಕಾಶಿನಾಥ್ ಅವರ ಗರಡಿಯಲ್ಲಿ. ಹೌದು ಸ್ನೇಹಿತರೆ, ಕಾಶಿನಾಥ್ ಅವರ ಸಿನಿಮಾಗಳಲ್ಲಿ ಬರಹಗಾರನಾಗಿ ಚಿತ್ರರಂಗಕ್ಕೆ ಕಾಲಿಟ್ಟಂತಹ ಸುನೀಲ್ ಕುಮಾರ್ ದೇಸಾಯಿ ಮೊಟ್ಟ ಮೊದಲಿಗೆ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ನಟನೆಯ ತರ್ಕ ಎಂಬ ಸಿನಿಮಾವನ್ನ 1989ರಲ್ಲಿ ನಿರ್ದೇಶನ ಮಾಡಿ ಸೈಗೆನಿಸಿಕೊಂಡಿರ್ತಾರೆ.
ನಂತರ 1990ರಲ್ಲಿ ಉತ್ಕರ್ಷ ಎಂಬ ಸಿನಿಮಾವನ್ನ, 1993ರಲ್ಲಿ ಸಂಘರ್ಷ ಮತ್ತು ನಿಷ್ಕರ್ಷ ಎಂಬ ಎರಡು ಚಿತ್ರಗಳನ್ನು ಒಂದೇ ವರ್ಷದಲ್ಲಿ ನಿರ್ದೇಶಿಸಿರುತ್ತಾರೆ. ಈ ರೀತಿಯಾದ ಸಸ್ಪೆನ್ಸ್ ಥ್ರಿಲ್ಲರ್ ಚಿತ್ರಗಳು ಮಾತ್ರ ಖ್ಯಾತಿ ಪಡೆದಿದ್ದಂತಹ ದೇಸಾಯಿ ಅವರು 1995ರಲ್ಲಿ ಬೆಳದಿಂಗಳ ಬಾಲೆ ಎಂಬ ವಿಶೇಷ ರೀತಿಯ ಪ್ರೀತಿ ಹಂದರದ ಸಿನಿಮಾವೊಂದನ್ನು ನಿರ್ದೇಶನ ಮಾಡಿ ಪ್ರತಿಯೊಬ್ಬ ಚಿತ್ರರಂಗದ ಗಣ್ಯರ ಕೈಯಲ್ಲೂ ಸೈ ಎನಿಸಿಕೊಳ್ತಾರೆ. ಈ ಸಿನಿಮಾದ ನಂತರ ಕರ್ನಾಟಕ ರಾಜ್ಯ ಪ್ರಶಸ್ತಿ ಮತ್ತು ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಕೂಡ ಮುಡಿಗೇರಿಸಿಕೊಳ್ತಾರೆ. ಸುನೀಲ್ ಕುಮಾರ್ ದೇಸಾಯಿ ಅವರ ಪುಟ್ಟ ಮಾಹಿತಿಯನ್ನ ಹಂಚಿಕೊಂಡ ನಂತರ ಮತ್ತೆ ನಮ್ಮೂರ ಮಂದಾರ ಹೂವೆ ಸಿನಿಮಾದ ಬಗ್ಗೆ ಬರೋಣ. ಈ ಸಿನಿಮಾ ಕೂಡ ವಿಶೇಷವಾದ ರೀತಿಯಾದ ಪ್ರೇಮ ಹಂದರ ಇರುವಂತಹ ವಿಶೇಷ ಚಿತ್ರವಾಗಿದ್ದು, ಶಿವರಾಜ್ ಕುಮಾರ್, ರಮೇಶ್ ಅರವಿಂದ್ ಹಾಗೂ ಪ್ರೇಮ ಅವರ ನಡುವೆ ಮೂಡುವಂತಹ ಪ್ರೀತಿಯನ್ನ ತೆರೆಯ ಮೇಲೆ ವಿಭಿನ್ನ ರೀತಿಯಲ್ಲಿ ತೋರ್ಪಡಿಸಲಾಗಿತ್ತು. ಈ ಸಿನಿಮಾ 1996ರಲ್ಲಿ ಹೊರಬಂದಾದರೂ ಸಿನಿಮಾ ರಂಗದಲ್ಲಿ ಹಲವು ವರ್ಷಗಳಿಂದ ರೊಮ್ಯಾಂಟಿಕ್ ಹಾಗೂ ಲವ್ ಹೀರೋ ಆಗಿದ್ದಂತಹ ಶಿವರಾಜ್ ಕುಮಾರ್ ಅವರನ್ನ ಓಂ ಸಿನಿಮಾದಲ್ಲಿ ರಗಡಾಗಿ ತೋರಿಸಲಾಗಿತ್ತು. ಮಾಸ್ ಹೀರೋ ಆಗಿ ಉಪೇಂದ್ರ ಅವರು ಶಿವಣ್ಣನನ್ನ ಬದಲಾಯಿಸಿದ್ರು. ಈ ರೀತಿ ಅಭಿಮಾನಿಗಳಿಗೆ ಮಾಸ್ ಹೀರೋ ಆಗಿದ್ದಂತಹ ಶಿವರಾಜ್ ಕುಮಾರ್ ಅವರನ್ನ ನಾಯಕ ನಟನಾಗಿ ನಾನು ಯಾವುದೇ ಪಾತ್ರವನ್ನು ಲೀಲಾಜಾಲವಾಗಿ ನಟಿಸಬಲ್ಲೆ ಎಂದು ಮತ್ತೆ ಪ್ರೂವ್ ಮಾಡಿದ ಚಿತ್ರ ಅಂತ ಹೇಳಿದ್ರೆ ಅದು ರೊಮ್ಯಾಂಟಿಕ್ ಹೀರೋ ಆಗಿ ಕಾಣಿಸಿಕೊಂಡಂತಹ ನಮ್ಮೂರ ಮಂದಾರ ಹೂವೆ ಎಂಬ ಸಿನಿಮಾ. ವೀಕ್ಷಕರೇ, ನಮ್ಮೂರ ಮಂದಾರ ಹೂವೆ ಸಿನಿಮಾ 1996ರಲ್ಲಿ ಕರ್ನಾಟಕದಾದ್ಯಂತ ಹಲವು ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗುತ್ತೆ. ಮೈಸೂರಿನ ಗಾಯತ್ರಿ ಚಿತ್ರಮಂದಿರದಲ್ಲಿ ಭರ್ಜರಿ ಓಪನಿಂಗ್ ಅನ್ನು ಪಡ್ಕೊಂಡು ವೀಕ್ಷಕರಿಂದ ಅತ್ಯುತ್ತಮ ರೆಸ್ಪಾನ್ಸ್ ಅನ್ನು ಗಳಿಸಿಕೊಳ್ಳುತ್ತೆ. ಎಸ್ಪೆಷಲಿ ಮಹಿಳೆಯರು ಮತ್ತು ಕುಟುಂಬಸ್ಥರು ಹೆಚ್ಚು ಈ ಸಿನಿಮಾನ ನೋಡಿದ್ದೆ ವಿಶೇಷ ಅಂತಾನೆ ಹೇಳ್ಬೋದು. ಈ ಸಿನಿಮಾದಲ್ಲಿ 3 ಟ್ರ್ಯಾಕ್ ಲವ್ ಸ್ಟೋರಿಗಳನ್ನ ವಿಭಿನ್ನ ರೀತಿಯಲ್ಲಿ ತೋರಿಸಲಾಗಿತ್ತು. ಇಡೀ ಚಿತ್ರರಂಗದಲ್ಲಿಯೇ ಈ ರೀತಿಯಾದಂತಹ ವಿಭಿನ್ನ ಪ್ರೇಮ ಹಂದರವಿರುವಂತಹ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದು ಸುನೀಲ್ ಕುಮಾರ್ ದೇಸಾಯಿ ಅವರ ಹೆಗ್ಗಳಿಕೆಗೆ ಪಾತ್ರವಾಗುತ್ತೆ. ಈ ಸಿನಿಮಾದ ಬಗ್ಗೆ ಆ ಕಾಲದಲ್ಲಿ ಹೆಚ್ಚು ಚರ್ಚೆ ಆಗುತ್ತೆ. ಕಾರಣ ಪ್ರಮುಖವಾಗಿ ಈ ಸಿನಿಮಾದ ಸಿನಿಮಾಟೋಗ್ರಫಿ ಅಷ್ಟು ಚೆನ್ನಾಗಿ ಮೂಡಿ ಬಂದಿರುತ್ತೆ. ಯಾಣ, ಯಲ್ಲಾಪುರ, ಏಕಾಂಬಿ, ಸಿರ್ಸಿ ಈ ರೀತಿ ಅನೇಕ ಮಲೆನಾಡಿನ ತಾಣಗಳನ್ನ ಹೆಚ್ಚು ಚಿತ್ರಿಸಲಾಗಿದ್ದಂತಹ ಸಿನಿಮಾ ಇದಾಗಿದ್ದು, ಆ ವಿಜುವಲೈಸೇಷನ್ನ ನೋಡೋದಕ್ಕಾಗಿಯೇ ಮತ್ತೆ ಮತ್ತೆ ಪ್ರೇಕ್ಷಕರು ಥಿಯೇಟರ್ನಂತ ಬಂದಿದ್ದು ವಿಶೇಷ ಅಂತಾನೆ ಹೇಳ್ಬೋದು. ಈ ಸಿನಿಮಾವು ಅಷ್ಟು ಅಂದವಾಗಿ ಮೂಡಿ ಬರೋದಕ್ಕೆ ಮತ್ತೊಂದು ಕಾರಣ ಅಂತ ಹೇಳಿದ್ರೆ ಅದು ಸಂಗೀತ. ಈ ಸಿನಿಮಾದ ಸಂಗೀತವನ್ನ ಸಂಗೀತ ದಿಗ್ಗಜ ಅಂತಾನೆ ಕರೆಯಲಾಗುವಂತಹ ಇಳೆಯರಾಜ ಅವರು ಮಾಡಿರ್ತಾರೆ. ಸಂಭಾಷಣೆಗೆ ಇಲ್ಲದ ಸಂದರ್ಭದಲ್ಲಿ ಇಳೆಯರಾಜ ಅವರ ಮ್ಯೂಸಿಕ್ ಟ್ರ್ಯಾಕ್ ರೆಕಾರ್ಡ್ಸ್ಗಳು ಅತ್ಯುನ್ನತವಾಗಿ ಹೆಸರನ್ನ ಪಡೆದಿರುತ್ತೆ.
ಅಣ್ಣಯ್ಯ, ಊಟಕ್ಕಾತು ಬಾ.
ಹಾ ಹಾ, ಮನೋಜನ ಕರಿಯೇ.
ಮನೋಜ್, ಊಟಕ್ಕೆ ಬನ್ನಿ.
ಅದರಲ್ಲೂ ಈ ಸಿನಿಮಾದ ಹಾಡುಗಳು ಅಂದಿನ ಕಾಲದ ಯುವಕರ ಮನಸ್ಸಲ್ಲಿ ಮತ್ತು ಯುವತಿಯರ ಮನಸ್ಸಲ್ಲಿ ಹಾಡುಗಳನ್ನ ಗುನುಗುಡಿಸುವಂತೆ ಮಾಡಿತ್ತು. ಹೌದು, ಅದರಲ್ಲಿ ಬರುವಂತಹ ಅನೇಕ ಹಾಡುಗಳು ಸಿನಿಮಾದ ಪ್ರೇಕ್ಷಕರನ್ನ ಥಿಯೇಟರ್ನತ್ತ ಗಮನ ಸೆಳೆಯುವಂತೆ ಮಾಡಿತ್ತು. ಈ ಸಿನಿಮಾದಲ್ಲಿ ನಟಿಸಿರುವಂತಹ ಅಷ್ಟು ಕಲಾವಿದರು ಸಹ ಅತ್ಯುತ್ತಮ ರೀತಿಯಿಂದ ನಟನೆ ಮಾಡಿದ್ದಾರೆ. ಸುಮನ್ ಅಗರ್ಕರ್ ಅವರು ಸುಧಾ ಅನ್ನೋ ಪಾತ್ರದಲ್ಲಿ ಮಾಡಿದ್ರೆ, ಪ್ರೇಮ ಅವರು ಸುಮಾ ಅನ್ನೋ ಕ್ಯಾರೆಕ್ಟರ್ನ ಮಾಡಿದ್ರು. ಮನೋಜ್ ಹಾಗೂ ಪ್ರವೀಣ್ ಎಂಬ ಕ್ಯಾರೆಕ್ಟರ್ನ ಶಿವರಾಜ್ ಕುಮಾರ್ ಹಾಗೂ ರಮೇಶ್ ಅವರು ಮಾಡಿದ್ರೆ, ಈ ಇಷ್ಟು ಪಾತ್ರಗಳನ್ನು ರಚಿಸುವಲ್ಲಿ ಮತ್ತು ಚಪ್ಪಾಳೆ ಮೂಲಕವೇ ಸಿನಿಮಾವನ್ನ ರಂಜಿಸಿ ಕೊನೆಯದಾಗಿ ಬರುವಂತಹ ಒಂದು ಹಾಡಿನ ಮೂಲಕ ಪ್ರೇಕ್ಷಕರ ಗಮನ ಸೆಳೆದು ಇಡೀ ಚಿತ್ರವನ್ನ ತನ್ನ ಮುಷ್ಟಿಯಲ್ಲಿ ಹಿಡಿದು ಕೊನೆಯ ತನಕ ಬೋರ್ ಆಗದೆ ಇರೋ ನಿಟ್ಟಿನಲ್ಲಿ ನೋಡ್ಕೊಂಡಿದ್ದು ಸುನೀಲ್ ಕುಮಾರ್ ದೇಸಾಯಿ ಅವರ ಹೆಗ್ಗಳಿಕೆ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ನಮ್ಮೂರ ಮಂದಾರ ಹೂವೆ ಸಿನಿಮಾ ಅಂದಿನ ಕಾಲದಲ್ಲಿ ಎಷ್ಟೋ ಥಿಯೇಟರ್ಸ್ಗಳಲ್ಲಿ 100 ಡೇಸ್ ಹೋಯಿತು. ನಂತರ ಫ್ಯಾಮಿಲಿ ಥಿಯೇಟರ್ಸ್ಗಳಲ್ಲಿ, ಹೆಚ್ಚು ಫ್ಯಾಮಿಲೀಸ್ ಬರುವಂತಹ ಥಿಯೇಟರ್ಸ್ಗಳಲ್ಲಿ 100 ದಿನಕ್ಕೂ ಹೆಚ್ಚು ಪ್ರದರ್ಶನವನ್ನ ಕಂಡಿದ್ದು ವಿಶೇಷ ಅಂತ ಹೇಳಲಾಗುತ್ತೆ. ಅಂದಿನ ಕಾಲಕ್ಕೆ ನಮ್ಮೂರ ಮಂದಾರ ಹೂವೆ ಸಿನಿಮಾವನ್ನ ಬೀಟ್ ಮಾಡಿದಂಥ ಸಿನಿಮಾ ಯಾವುದೂ ಇಲ್ಲ ಈ ವರ್ಷದಲ್ಲಿ ಅನ್ನೋ ಮಾತು ಕೂಡ ಕೇಳಿಬರುತ್ತೆ. ಇದಿಷ್ಟು ನಮ್ಮೂರ ಮಂದಾರ ಹೂವೆ ಸಿನಿಮಾದ ಒಂದಷ್ಟು ಡೀಟೇಲ್ಸ್ ವೀಕ್ಷಕರೇ. ಮತ್ತಷ್ಟು ಸಿನಿಮಾಗಳ ಮಾಹಿತಿಗಾಗಿ MYSURU MADHYAMA YouTube channel, Facebook ಹಾಗೂ ಇನ್ಸ್ಟಾಗ್ರಾಮ್ ಖಾತೆಯನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.